ಬಾರೋ ಕೃಷ್ಣ ರಚನೆ ಶಾಂತಾ ವಿಘ್ನೇಶ್ವರ, ಗಾಯನದಲ್ಲಿ ಶಶಿಪ್ರಭಾ ವರುಂಬುಡಿ. ಶ್ರಾವಣ ಮಾಸದ ಅಷ್ಟಮಿಯಂದು ನಮ್ಮ ಮನೆಯೊಳಗಡೆ ಬಾರೋ ಕೃಷ್ಣ, ನಿನ್ನ ಜನುಮ ದಿನವನು ಬಹು ಸಂಭ್ರಮದಿ ಮಾಡುವೆ, ಬಂದೊಮ್ಮೆ ಹರಸೋ ಕೃಷ್ಣ. ನಿನ್ನ ಜನುಮ ದಿನವನು ಬಹು ಸಂಭ್ರಮದಿ ಮಾಡುವೆ, ಬಂದೊಮ್ಮೆ ಹರಸೋ ಕೃಷ್ಣ. ಶ್ರಾವಣ ಮಾಸದ ಅಷ್ಟಮಿಯಂದು ನಮ್ಮ ಮನೆಯೊಳಗಡೆ ಬಾರೋ ಕೃಷ್ಣ, ನಮ್ಮ ಮನೆಯೊಳಗಡೆ ಬಾರೋ ಕೃಷ್ಣ. ನಿನ್ನ ಸ್ಮರಣೆಯ ದಿನ ದಿನವೂ ಮಾಡುವೆ, ಈಗಲಾದರೂ ಬಾರೋ ಕೃಷ್ಣ. ನಿನ್ನ ಸ್ಮರಣೆಯ ದಿನ ದಿನವೂ ಮಾಡುವೆ, ಈಗಲಾದರೂ ಬಾರೋ ಕೃಷ್ಣ. ಎಳ್ಳುಂಡೆ ಅರಳುಂಡೆ ಗರಿ ಗರಿ ಚಕ್ಕುಲಿ, ಎಳ್ಳುಂಡೆ ಅರಳುಂಡೆ ಗರಿ ಗರಿ ಚಕ್ಕುಲಿ, ಪಾಯಸ ಅವಲಕ್ಕಿ ತಿನ್ನಲು ಹೊರಡೋ ಕೃಷ್ಣ, ಪಾಯಸ ಅವಲಕ್ಕಿ ತಿನ್ನಲು ಹೊರಡೋ ಕೃಷ್ಣ. ಶ್ರಾವಣ ಮಾಸದ ಅಷ್ಟಮಿಯಂದು ನಮ್ಮ ಮನೆಯೊಳಗಡೆ ಬಾರೋ ಕೃಷ್ಣ, ನಮ್ಮ ಮನೆಯೊಳಗಡೆ ಬಾರೋ ಕೃಷ್ಣ. ಹಟ್ಟಿಯೊಳಗಿನ ಗೋವುಗಳೆಲ್ಲ ನಿನ್ನನ್ನು ಕಾಯುತ್ತಿವೆ, ಬಂದು ಮೊಗವ ತೋರೋ ಕೃಷ್ಣ. ಹಟ್ಟಿಯೊಳಗಿನ ಗೋವುಗಳೆಲ್ಲ ನಿನ್ನನ್ನು ಕಾಯುತ್ತಿವೆ, ಬಂದು ಮೊಗವ ತೋರೋ ಕೃಷ್ಣ. ನಿನ್ನ ಕರುಣೆಯ ದೃಷ್ಟಿ ಇಲ್ಲೊಮ್ಮೆ ಹರಿದರೆ, ನಿನ್ನ ಕರುಣೆಯ ದೃಷ್ಟಿ ಇಲ್ಲೊಮ್ಮೆ ಹರಿದರೆ, ನಾವು ಅದೆಷ್ಟು ಧನ್ಯರಾಗುವೆವೋ ಕೃಷ್ಣ, ಅದೆಷ್ಟು ಧನ್ಯರಾಗುವೆವೋ ಕೃಷ್ಣ. ಶ್ರಾವಣ ಮಾಸದ ಅಷ್ಟಮಿಯಂದು ನಮ್ಮ ಮನೆಯೊಳಗಡೆ ಬಾರೋ ಕೃಷ್ಣ, ನಿನ್ನ ಜನುಮ ದಿನವನು ಬಹು ಸಂಭ್ರಮದಿ ಮಾಡುವೆ, ಬಂದೊಮ್ಮೆ ಹರಸೋ ಕೃಷ್ಣ. ನಿನ್ನ ಜನುಮ ದಿನವನು ಬಹು ಸಂಭ್ರಮದಿ ಮಾಡುವೆ, ಬಂದೊಮ್ಮೆ ಹರಸೋ ಕೃಷ್ಣ. ಶ್ರಾವಣ ಮಾಸದ ಅಷ್ಟಮಿಯಂದು ನಮ್ಮ ಮನೆಯೊಳಗಡೆ ಬಾರೋ ಕೃಷ್ಣ, ನಮ್ಮ ಮನೆಯೊಳಗಡೆ ಬಾರೋ ಕೃಷ್ಣ, ನಮ್ಮ ಮನೆಯೊಳಗಡೆ ಬಾರೋ ಕೃಷ್ಣ.